ಹಿಂಗೆ ಇದ್ರೆ ಆಗಲ್ಲ. ಥು, ನಂದಂತೂ ಒಂಥರ ಒಂಟಿ ಪಿಚಾಚಿ ಜೀವನ. ಹ್ಞೂ ಯಾರಾನ ನನಗೆ ಅಡ್ಜಸ್ಟ್ ಆಗ ಅಂಥವ್ರ ಜೊತೆಗೆ ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು. ಸುಮ್ಮನೆ ನಾನು ಡೈವರ್ಸ್ ಕೊಟ್ಟು ಯಾರನ್ನ ಬೇರೆಯವ್ರನ್ನ ಮದುವೆ ಆಗ್ತೀನಿ. ಹ್ಞೂ ಅಲ್ಲ, ಹೊಂದಾಣಿಕೆನೇ ಆಗಲ್ಲ. ನಾನು ಎಷ್ಟು ಚೆನ್ನಾಗಿರಬೇಕು ಬಿಡು, ಚೆನ್ನಾಗಿರೋಣ ಅಂತೇಳಿ, ನಾನು ಚೆನ್ನಾಗಿರೋಣ ಅಂತೇಳಿ ಎಷ್ಟೆಲ್ಲ ಪ್ರಯತ್ನ ಪಟ್ರು ಅವ್ರು ಚೆನ್ನಾಗಿರೋಕ್ಕೆ ಇಷ್ಟಪಡಲ್ಲ. ಹ್ಞೂ ಹಂಗೆ ದೆವ್ವಾಡ್ದಂಗೆ ಆಡ್ತಾನೆ ಯಾವಾಗ್ಲೂ. ಹ್ಞೂ ನನ್ನ ಕಂಡ್ರೆ ಇಷ್ಟೆಲ್ಲ ಉರ್ಕೊಂತಿರ್ತಾನೆ ಹಂಗೇನೆ. ಹಿಂಗೆ ಉರ್ಕೊಂಡ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳ್ರಿ? ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗುತ್ತೆ? ಹ್ಞೂ ಯಾವಾಗಲೂ ಬರೀ ಉರ್ಕೊಂಡು ಸಾಯ್ತಿರ್ತಾನೆ. ಮಾತಾಡ್ಸಿದ್ರೆ ಮಾತಾಡಲ್ಲ, ಉಮ್ಮಮ್ಮಂಗಿರ್ತತೆ ಮಕ ಯಾವಾಗ್ಲೂ. ನನಗಂತೂ ಸಾಕಾಗ್ಬಿಟ್ಟೈತೆ ಅಲೇನಿ. ಹ್ಞೂ ಯಾವಾಗಲೂ ಮಕ ನೋಡಿದ್ರೆ ಹಂಗೆ ಸರ್ ಬರೋದೇ ಇಲ್ಲ. ಹ್ಞೂ ಹೋಗು, ನನಗಂತೂ ಎಷ್ಟೊತ್ತಿಗೆ ನಾನೀಗ ಯಾರನ್ನಾದ್ರೂ ಬೇರೆಯವ್ರನ್ನ ಮದುವೆ ಆಗ್ಬೋದಾಗಿತ್ತು ಅನ್ನಿಸ್ತೈತಿ. ಈಗಲೂ ಏನು ಕಾಲ ಮಿಂಚಿಲ್ಲ. ಹ್ಞೂ ನನಗೆ ಹಂಗೆ ಅನ್ಸದು. ಯಾರನ್ನಲ್ಲ ನೀವೇ ಹೇಳ್ರಿ, ಯಾರಾದ್ರೂ ಈಗ ಯಾರಾದ್ರೂ ಬರಲಿ ಕೇಳ್ತೀನಿ ನಾನು. ಹ್ಞೂ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಮಾಡ್ತಾರೆ ಅಂದ್ರೆ ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಅವರು ನನ್ನ ಕಡೆಗೆ ಒಂದಿಷ್ಟು ಸಪೋರ್ಟ್ ಮಾಡಲ್ಲ. ಅತ್ಲ ತವ್ರ ಮನೆ ಕಡೆ ಏನೂ ಸಪೋರ್ಟ್ ಇಲ್ಲ, ಗಂಡನ ಮನೆ ಸಪೋರ್ಟು ಇಲ್ಲ ಅಂತಂದ್ರೆ ನಾನು ಎಲ್ಲಿಗೆ ಹೋಗ್ಬೇಕು, ನಾನು ಏನು ಮಾಡ್ಬೇಕು ಹೇಳ್ರಿ? ನನ್ನ ಕಷ್ಟ ಯಾರು ಅರ್ಥ ಮಾಡ್ಕೊಂತಾರೆ? ಯಾರು ಅರ್ಥ ಮಾಡ್ಕೊಂಬಲ್ಲ. ಹ್ಞೂ ಇವತ್ತು ನನಗೆ ಎಂಥ ಪರಿಸ್ಥಿತಿ ಬಂದೈತಿ ಅಂತ ಯಾರನ್ನ ಕೇಳವ್ರೆ? ಯಾರನ್ನ ನಮ್ಗೆ ಇವತ್ತು ಒಳ್ಳೇದು ಮಾಡ್ಯವ್ರ? ಎಂಥದ್ದು ಎಂಥ ಜನ ಇದ್ದಾರೆ ಅಂತ ನನಗೆ ಈಗ ಗೊತ್ತಾಗ್ತೈತಿ. ಹ್ಞೂ ನನಗೇನೆ ಹಿಂಗೆ ಮಸ್ತ ಮದುವೆ ಆಗ್ತಾರೆ ಇವಾಗ. ಹ್ಞೂ ನನಗಾಲೆ ಸಾಕಾಗ್ಬಿಟ್ಟೈತೆ ಹೋಗತ್ತೆ. ಹ್ಞೂ ಏನು ಮಕ ಊದಿಸ್ಕೊಂಡಿರ್ತಾನೆ, ಮಾತಾಡ್ಸಿದ್ರು ಮಾತಾಡಲ್ಲ. ಹ್ಞೂ ಉಡು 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 ಅಂತಿದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ? ಒಳ್ಳೆ ಪಾಪ ವೀಣಮ್ಮ ಇಲ್ಲಿ ಕೂತ್ಕೊಂಡವಳೆ. ಹ್ಞೂ ಯಾಕವ ಒಬ್ಳೇನೋ ಮಾತಾಡ್ಕೊಂಡು ಯಾಕ ಯೋಚನೆ ಮಾಡ್ಕೊಂಡು ಕೂತ್ಕೊಂಡವಳೆ ಆತಮ್ಮ ವೀಣಮ್ಮ. ಎಲ್ಲಾರ್ದು ಒಂದೊಂದು ಥರ ಕಣ ಕಷ್ಟ. ಹ್ಞೂ ಹೇಳ್ಬಾರ್ದು, ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಲಲಿತಂಟಿ, ನಿನ್ನಂತಳು ನನ್ನ ಕಷ್ಟ ಅರ್ಥ ಮಾಡ್ಕೊಂತೀಯ. ಹ್ಞೂ ಆದರೆ ಅರ್ಥ ಆಗೋರ್ಗೆ ಆಗಲ್ಲ ಕಣ್ ಲಲಿತಂಟಿ. ಆದರೆ ಜನ ಹೆಂಗೆ ಮಾತಾಡ್ತಾರೆ ಗೊತ್ತೇ? ತಿರ್ಗಾ ನಂದೇ ತಪ್ಪು ಅನ್ನಂಗೆ ಮಾತಾಡ್ತಾರೆ. ಅಲ್ಲ ನೋಡಂಟಿ, ಇಷ್ಟು ದಿವಸ ಆಗೈತೆ ಬಂದು ಒಂದು ದಿವಸನೂ ಪ್ರೀತಿಯಿಂದ ಅಂತೇಳಿ ಹೆಂಡ್ತಿ ಅಂತ ಮಾತಾಡ್ಸಿಲ್ಲ. ಹಾಂ ನನ್ನ ಹೆಂಗೆ ಇಲ್ಲೋಡು ಎಷ್ಟು ಇದನ್ನು ಮಾಡಿದಾರೆ ಅಂದ್ರೆ ಅಷ್ಟು ಇದನ್ನು ಮಾಡಿದಾರೆ ಗೊತ್ತೇ? ಹೆಂಡ್ತಿ ಅಂತ ಒಂದು ದಿವಸಕ್ಕೂ ಹ್ಞೂ ಬಿಡು ನನ್ನ ಹೆಂಡ್ತಿ ಅಲ್ವೇ ಅಂತೇಳಿ ನಗ್ ನಗ್ತಾ ಮಾತಾಡ್ಸಿಲ್ಲ ಏನಿಲ್ಲ. ನನಗೆ ಎಷ್ಟು ಬೇಜಾರಾಗನ ಹೇಳು. ನಾನು ಅದಕ್ಕೆ ಈಗ ನಾನು ಡೈವರ್ಸ್ ಕೊಟ್ಬಿಟ್ಟು ನಾನು ಸುಮ್ಮನೆ ಎಲ್ಲನೂ ನಾನು ಬೇರೆ ಮದುವೆ ಆಗೋಣ ಅಂತ ಇದ್ದೀನಿ ಕಣಂಟಿ. ತೆಗಿ. ಹ್ಞೂ ಸುಮ್ಮನೆ ಇವ್ರ ಸವಾಸನೇ ಬೇಡ. ಅಲ್ಲ ಆಗ್ಬೋದೇ ನೀನೇನೇನು ಹುಡುಗಿ ಹೆಂಗ ಇದೆಯಾ, ಹಂಗೆ ನೋಡಕ್ಕೆ ಹಂಗೆ ಎಂತ ಚೆನ್ನಾಗೈದೆಯಾ, ಆಗ್ಬೋದೇನು? ಹ್ಞೂ ಆದ್ರೇನೇನು ಚೆನ್ನಾಗೇ ಇರುತ್ತೆ. ಹ್ಞೂ ಆಗು ಸುಮ್ಮನೆ. ಆಂಟಿ ಮನೆಯಾಗ ಮಾತಾಡಿಸ್ಲಿಲ್ಲ ಅಂದ್ರೆ ಮತ್ತೆ ಹೆಂಗೆ ಮಾಡೋಣ? ಹಾಂ ಏನು ಮಾಡೋಣ ಹೇಳಿ? ಮನೆಯಾಗ ಮಾತಾಡಿಸ್ಲಿಲ್ಲ ಅಂದರೆ ನನಗೆ ಎಷ್ಟು ಬೇಜಾರಾಗಣ. ಮಾತಾಡಿಸ್ಬೇಕು ಮನೆಯಾಗೆ. ಹ್ಞೂ ಎಲ್ಲರೂ ಒಂದೊಂದು ಥರ ದೃಷ್ಟಿ ಹೆಂಗೆ ನೋಡ್ತಾರಲ್ಲ. ಅವಳು ಗಿರ್ಜಿಂಬೆ ಹೆಂಗೆ ಮಾತಾಡ್ತಾಳೆ, ಅವಳು ಹೋಗಿ ಬಿಡು ತಪ್ಪಾತು ಅಂತೇಳಿ ಕೇಳ್ಕೊಂಡ್ರು ನಾನು ನಿನ್ನ ನಂಬಲ್ಲ ಅಂತಾಳಲ್ಲ. ಹಾಂ ನಮ್ಮನ್ನ ಹೆಂಗೂ ನಂಬಲ್ಲ, ನಾವು ಹೆಂಗೋ ಕೆಟ್ಟಾರಾಗಿದ್ದೀವಿ, ಕೆಟ್ಟಾರೇ ಆಗ್ತೀವಿ. ಹ್ಞೂ ಕೆಟ್ಟಾರಂತ ಅನ್ನಿಸ್ಕೊಂಡಿದ್ದೀನಿ, ಕೆಟ್ಟಾಳೆ ಆಗ್ತೀನಿ ಹೇಳಿ. ಯಾರೇನೇನು ನನಗೇನೇನು ಒಳ್ಳೆ ಬಿರುದು ಹೋಗಿ ಕರ್ಕೊಂಡೋಗಿ ಎಲ್ಲಾನ ನನಗೆ ಪ್ರಶಸ್ತಿ ಕೊಡ್ತಾರಪ್ಪ ಅಮ್ಮಂಗೇನಿಲ್ಲ. ಹ್ಞೂ ಏನು ಬೇಡ, ಒಳ್ಳೆ ಅನ್ಸ್ಕೊಂಬದೇನು ಬೇಡ, ನಾನು ಕೆಟ್ಟಾಳೆ ಅಂಬ್ಲೇಳು. ಹ್ಞೂ ಎಲ್ಲ ಕೆಟ್ಟಾಳಂತ ಅನ್ನಿಸ್ಕೊಂಡಿದ್ದೀನಿ, ಕೆಟ್ಟಾಳಂತ ಅಂದೆ ಅಂತಾರೆ, ನಾನೇನು ತಲೆ ಕೆಡಿಸ್ಕೊಂಬಲ್ಲ ಅಂದ್ರು ಅಂಬ್ಲೇಳು. ಹ್ಞೂ ನಾನು ಕೆಟ್ಟಾಳಂತ ಅಂದ್ರು ಅಂಬ್ಲೇಳು.
ಯಾಕೆ ವೀಣಾ ಮ್ಯಾತ ಹೇಳ್ತಾ ಐತೆ? ಏ ಪಾಪ, ಅದ್ರದ್ದೊಂಥರ ಕರ್ಮ ಕಣ. ಹ್ಞೂ, ಪಾಪ ಇನ್ನ ಹುಡುಗಿ ಗಂಡನ ಜೊತೆಗೆ ಪಾಪ ಚೆನ್ನಾಗಿರ್ಬೇಕು, ನಗ್ನಗ್ತಾ ಖುಷಿಯಾಗಿ ಅಲ್ಲೂ ಇಲ್ಲಿ ಓಡಾಡಬೇಕು, ಅದು ಇದು ತಗೋಬೇಕು ಅಂಬೋದು ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ. ಆ ನನ್ನ ಮಗ ಮನೆಯಾಳ ಮಾತಾಡ್ಸಲ್ವಂತ ನೋಡು. ಮಂಗ್ಲಿ ಅಂತ ನಾನು ಒಳ್ಳೇನಲ್ಲೋ ಇವರಿಬ್ಬರು ಅಣ್ಣನೂ, ಇವನು ಸುನೀಲನು, ಇವನು ಹೆಂಗ ತೋರ್ಬೋದು. ಹ್ಞೂ, ಅವನು ತೋರಕ್ಕಾಗಲ್ಲ. ಅಯ್ಯೋ ವನಿಲ ಬೋಲು ಇದ್ರಂತ ನಾನು ವನಿ. ಹ್ಞೂ, ವನಿಲನು ಸುನೀಲ ವಾಸಿ ಕಣ ಮಂಜಿಟು ಅವ್ರು ಹೆಂಗ ವಾಸಿ. ಈಗ ನೋಡ್ ಅಯ್ಯೋ ನಂಗೆ ಹೆಂಗೆ ನೋಡ್ಕೊಂತ ಇದ್ದಾನೆ ಇವ್ನು. ಒಳ್ಳೇನಲ್ಲ, ಕೊಯ್ಕ್ ಬುದ್ಧಿ ರಮ್ಮಯ್ಯನಂತ ನೀವು ನಾವು. ಹ್ಞೂ, ರಮ್ಮಯ್ಯನಂತ ಒಳ್ಳೇನಲ್ಲ. ಏ ನಿನ್ಗೇನೇನು ಕಮ್ಮಿ ಆಗೈತೆ? ಬ್ಯೂಟಿ, ಹೈಟು, ವೆಯ್ಟು, ಬ್ಯೂಟಿ ಎಲ್ಲ ಚೆನ್ನಾಗೈತೆ. ನೀನು ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಸುಮ್ಮನೆ ನನ್ನ ಮದುವೆ ಆಗು. ಹ್ಞೂ, ಅಷ್ಟೇ ಬಿಸಾಕಿ ಏನು. ಹ್ಞೂ, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅವ್ನು ಹಂಗೆ ಮಾಡ್ತಾನೆ ಅಂದರೆ ನೀನೇನೇನು ಇವಾಗ ಅವನೇ ಹಂಗೆ ಮಾಡ್ತಾನೆ ಅಂದಮೇಲೆ ನೀನು ಮಾಡೋಕ್ಕಿಲ್ವಿ ಏನು? ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದಂತ ನನ್ನ ಮಕ್ಕಳನ್ನೆಲ್ಲ ಬಿಸಿ ಹಾಕ್ಬಿಡ್ಬೇಕು ಸುಮ್ಮನೆ. ನೋವು ಅವ್ರಿಗೆ ಗೊತ್ತಿರುತ್ತೆ ರಂಗಮ್ಮ. ಈಗ ನಾವು ಮಾತಾಡಬಾರ್ದು. ಈಗ ಇನ್ನೊಬ್ರು ಯಾರನ ಅಯ್ಯೋ ಬರೀ ಹಿಂಗೆ ನೋಡು, ಮನೆ ಆಳ್ ಬುದ್ಧಿ, ಮನೆ ಆಳ್ ಬದುಕು ಅಂತಾರೆ, ಇವಳು ಒಳ್ಳೆಯಾಳಲ್ಲ ಅಂತಾರೆ. ಪಾಪ ಅವ್ರು ಹಂಗೆ ಮಾಡಬಾರ್ದು ಕಣೆ. ಏಟ ಕಂಡಾರ ಹೆಣ್ಮಕ್ಳನ್ನ ಕಟ್ಕೆ ಮನೆ ಇನ್ನು ಅಪ್ಪ ಅಮ್ಮಯ್ಯ ನಾವು ಹೇಳ್ದಂಗೆ ಕೇಳ್ತಾರೆ. ಅಪ್ಪರ ಅವ್ರ ಅಪ್ಪ ಅಮ್ಮಯ್ಯ ನಮ್ಮ ಕಡೆಗೆ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ ನಮ್ಮ ಕಡೆಗೆ ಅಂತ ಹೇಳಿ ಏಟ ಹಂಗೆ ಮಾಡಬಾರ್ದು. ಏಟ ನಾನು ಕೀಳಾಗಿ ನೋಡಬಾರ್ದು. ಪಾಪ ಕೀಳಾಗಿ ನೋಡಿದ್ರೆ ಅವಳು ಎಲ್ಲಿಗೆ ಹೋಗ್ತಾಳೆ ಹೇಳೆ ರಂಗಮ್ಮ ನೀನೇನು? ಅಲ್ಲ ನೀನೇ ಹೇಳು ಪಾಪ, ಅವಳು ಎಲ್ಲಿಗೆ ಹೋಗ್ತಾಳೆ? ಹಾಂ, ಎಷ್ಟೋ ಹೆಣ್ಮಗಳು ಅವಳು ಒಬ್ಳು ಕೇಳೋರಿಲ್ಲ ಕೇಳೋರಿಲ್ಲ ಅಂತ ಹಿಂಗೆ ಮಾಡಿರೆ ಪಾಪ. ಅದೇ ಮತ್ತೆ ಪಾಪ ಹ್ಞೂ ನೀನಾಗತ್ತಿಗೆ ಅನ್ಸರ್ಸ್ಕೊಂಡಿದ್ದು, ಇನ್ನೊಬ್ಳು ಯಾವಾರಾದ್ರೂ ಇರ್ತಿರ್ಲಿಲ್ಲ. ಏನು ಮಾಡ್ತೀಯ, ತವ್ರ ಮನೆ ಸಪೋರ್ಟ್ ಇಲ್ವಲ್ಲ, ಅದಕ್ಕಾಗಿ ಅನ್ಸರ್ಸ್ಕೊಂಡಿರ್ಬೇಕು. ತವ್ರ ಮನೆ ಸಪೋರ್ಟ್ ಇದ್ರೆ ಯಾರು ಹಿಂಗಿರ್ತಿರ್ಲಿಲ್ಲ, ಇವಾಗ ನಿನ್ನ ಅಂತ ಬಿಸಾಕ್ ಹೋಗಾರು. ಅಲ್ಲ ಲಲಿತಾಂಟಿ, ಇವತ್ತು ನನ್ನ ಕಷ್ಟ ಯಾರು ತಗೋ ನಾನು ಹೇಳ್ಕೊಂಡಿಲ್ಲ ಗೊತ್ತೇ. ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಗನ್ವ ನೀರೈಕೆ ಮತ್ತಾಗೆಲ್ಲನ ಬೆನ್ನು ಉಜ್ಜಕ್ಕೆ ಹೋಗೋದು, ಬಟ್ಟೆ ತಕ್ಕೊಡೋದು, ತಿರ್ಗಾನ ಎಲ್ಲ ಉಂಬಕ್ಕಿಕ್ಕೋದು, ಎಂಥ ಸೇನಕ್ಕೆ ನಾನಂತೂ ಹೋಗಿ ಪಕ್ಕ ಕುಕ್ಕಮದು ಮನೆ ಕಮ್ಮದು ಎಲ್ಲ ಮಾಡ್ತೀನಿ. ಹ್ಞೂ, ಡುಬ್ಬು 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 ಅಂತಿರ್ತಾನೆ. ಹೋಗಿ ಪಕ್ಕ ಕುಕ್ಕೊಂಡ್ರೆ ಸೊಕೆದ್ ನಡಿ ಅಚ್ಚಿಕೆ ಅಂತಾನೆ. ಹ್ಞೂ, ಹಂಗಂದ್ರೆ ಯಾವ ಹೆಣ್ಮಕ್ಳಿಗೆ ಬೇಜಾರಾಗಲ್ಲ ಹೇಳು? ಗಂಡನಾಗಿರೋನು ನಮ್ಮ ನನ್ನ ಪಕ್ಕ ಕುತ್ಕೋಬೇಕು, ನನ್ನ ಜೊತೆಗೆ ಇರಬೇಕು ಅಂಬೋದು ಯಾವ ಹೆಣ್ಮಕ್ಳು ಆಸೆ ಪಡಲ್ಲ ಹೇಳು? ಹಾಂ ಹಾಂ ಹೇಳು ಲಲಿತಾಂಟಿ, ಯಾವ ಹೆಣ್ಮಕ್ಳು ಆಸೆ ಪಡಲ್ಲ ಅಂತ? ಮದುವೆ ಆಗೈತೆ ಅಂತ ಅಂದರೆ ಒಬ್ಬ ಗಂಡ ಅಂಬನ ಇದ್ದಾನೆ ಅಂತಂದರೆ ಹೆಂಡ್ತಿ ಗಂಡನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಹ್ಞೂ, ನನಗೇನು ಚಿಂತಿಲ್ವಂತೆ. ಹ್ಞೂ, ನಿನ್ಗೇನು ಚಿಂತಿಲ್ಲ, ನಿನಗೆ ಕಾಣ್ತಿಲ್ಲ. ಹ್ಞೂ, ನಿನಗೇನು ಚಿಂತಿಲ್ಲ ಚಿಂತಿಲ್ಲ ಅಂತ ನೀ ಏನು ಚಿಂತೆ ಮಾಡಬೇಕು? ಹಾಂ, ನಿನಗೇನು ಚಿಂತಿಲ್ಲ ಕಣೆ, ನಡಿ ಹಸಿಕೆ ಹಂಗೆ ಹಿಂಗೆ ಅಂತ ನಿಂಗೆ ಮಾತಾಡಿದ್ರೆ ನನಗೆ ಎಷ್ಟು ಬೇಜಾರಾಗನ ಹೇಳಲ್ಲ ತಂಟಿ. ಬೇಜಾರಾಗುತ್ತಮ್ಮ. ಹ್ಞೂ, ಏನು ಮಾಡೋಣ, ಅವ್ರು ಅರ್ಥ ಮಾಡ್ಕೋಬೇಕು ನೋಡು. ಏನು ಬಿಡು, ಇವಾಗ ನಾ ಬುದ್ಧಿ ಕಲ್ತ್ಕೊಂತಾಳೆ, ತಪ್ಪು ಮಾಡ್ದಿಲ್ದಾರೆ ಯಾರು ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ನೀನೇನಂತ ತಪ್ಪು ಮಾಡಬಾರ್ದು ಮಾಡಿಲ್ಲಮ್ಮ. ಹ್ಞೂ ಬಿಡಪ್ಪ, ಏನೋ ಮಾಡಬಾರ್ದು ತಪ್ಪು ಮಾಡ್ಯವಳೆ ಅಂತಾರೆ ಆಡ್ತಾರೆ ಎಂಬಕ್ಕೆ ಏನಂತ ತಪ್ಪು ಮಾಡಿಲ್ಲ. ಹ್ಞೂ ತೆಗಿ ಸುಮ್ಮನೆ ಜನ ಯಪ್ಪ ಒಳ್ಳೆ ಜನ ಅಲ್ಲ, ನೀನೇನೋ ನಾನು ಜನ ಒಳ್ಳೆಯರಲ್ಲ ಕಣಮ್ಮ. ಹ್ಞೂ, ಬೋಲು ಹೊಲ್ಕ ಜನ ಇವಾಗಿನ ಜನ ಒಳ್ಳೆಯರಲ್ಲ, ಯಾರನ್ನ ಸಾಕು ಕೆಟ್ಟರೆ ಸಾಕು ನೋಡ್ತೀವಿ ಎಂಬ ಅಂಥ ಜನ. ಹ್ಞೂ, ಅಂಥ ಜನಗಳು ಜಾಸ್ತಿ ಇವಾಗ. ಹ್ಞೂ, ಒಳ್ಳೆ ಜನಗಳಿಲ್ಲ. ಎಸ್ವತಿ ಹೇಳ್ತೀಯ, ಒಳ್ಳೆ ಜನಗಳಿಲ್ಲ, ಎಲ್ಲ ಹಾಳು ಮಾಡೋ ಅಂಥ ಜನನೇ. ಹ್ಞೂ, ನಮ್ಮ ಮನೆ ಹಾಳು ಮಾಡ್ತಾರೆ. ಅವಳೇ ಗಿರ್ಜಿಂಬೆಯಿಂದಲೇ ಹಿಂಗೆ ಆಗ್ತಿರೋದು ಎಲ್ಲಾನ.
ಅವಳಿಗೆಲ್ಲ ಐತಲ್ಲ, ಅಣ್ಣ ಸಪೋರ್ಟು, ಅಪ್ಪಯ್ಯ ಅಮ್ಮಯ್ಯ ಎಲ್ಲ, ಅಮ್ಮಯ್ಯ ಸಪೋರ್ಟು, ಅಣ್ಣರ ಸಪೋರ್ಟ್ ಎಲ್ಲ ಐತಲ್ಲ. ಅದಕ್ಕೆ ಅವಳಿಗೆ ಇವಾಗ ಇಲ್ಲೋ ಜಂಬ. ಹ್ಞೂ ಜಂಬ ಬಂದೈತೆ, ದೌಲತ್ ಲೌಡಿ. ಹ್ಞೂ ದೌಲತ್ ಬಂದೈತೆ ಅವಳಿಗೆ, ಒಳ್ಳೆಳಲ್ಲ. ನಾನೇನು ಕೇಳಲ್ಲ. ಹ್ಞೂ ನೋಡತಕ್ಕ ನೋಡ್ತೀನಿ ರಂಗಂಟಿ. ಹ್ಞೂ ನಾನೇನಿಲ್ಲ, ಓ ಒಬ್ಳೆ ಆಗ್ಲೇ ಹೆಂಗಾದ್ರೂ ಜೀವನ ಮಾಡ್ತೀನಿ. ಹ್ಞೂ ಇಂಥವ್ರ ತಗ ಅನ್ನಿಸ್ಕೊಂಡು ಯಾರು ಹಿಂಗಿರಲ್ಲ ಕಣಂಟಿ. ಯಾರು ಅನ್ನಿಸ್ಕೊಂತಾರೆ ಹೇಳಿ ಇವಾಗಿನ ಕಾಲದಾಗೆ? ಎಷ್ಟು ಅಯ್ಯ ಅಂದಿದ್ದೀನಿ ಅಂದ್ರೆ ನಾನು ಅಷ್ಟು ಅಯ್ಯ ಅಂದಿದ್ದೀನಿ. ಹ್ಞೂ ನನ್ನಂತೂ ಭಾಳ ಅಯ್ಯ ಅನ್ಸವ್ರಿ. ಹ್ಞೂ ನನ್ನ ಅಯ್ಯ ಅನ್ಸಿದ್ದು ಅವ್ರಿಗೇನು ತಟ್ಟಂಗಿರಲ್ಲ ನೋಡ್ಬೇಕಾದ್ರೆ. ಹ್ಞೂ ಮತ್ತೆ ಸುಮ್ಮನೆ ಅವರು ಅನುಭವಿಸ್ತಾರೆ ನೋಡ್ಬಂಟಿ, ನಿನ್ನ ಕಣ್ಣೆದುರಿಗೇನೆ ಅವರು ಅನುಭವಿಸ್ತಾರೆ. ಹ್ಞೂ ನೋಡು ಈ ರಂಗಮ್ಮ ಏನು ಅಂದಿದ್ಲು ಅಂತ ಹೇಳಿ ನಿನ್ನ ಕಣ್ಣೆದ್ರಿಗೆ ಅವರು ಅನುಭವಿಸ್ತಾರೆ. ಹ್ಞೂ ನಿನ್ಗಿನ್ನ ಅನುಭವಿಸ್ತಾರ ಅವರು. ಓ ಅವಳು ಒಳ್ಳೆಳಲ್ಲ ಜೈ. ಹ್ಞೂ ತಡಿ, ಅವಳಿಗೆ ಎಂಥ ಹೊತ್ತು ಬರುತ್ತೆ ನೋಡ್ತೀರು. ಹ್ಞೂ ಯಾರನ್ನಂದ್ರೆ ಅವ್ಳನ್ನ ಹಂಗೆ ಅಂತಾಳೆ, ಏನು ಜಂಬ ಅವಳಿಗೆ. ಹ್ಞೂ ಅನುಭವಿಸ್ತಾರೆ, ಸುಮ್ಮನೆ ನೋಡ್ಬೇಕಷ್ಟೇ, ಮಾತಾಡಬಾರ್ದು. ನೋಡು. ಹ್ಞೂ ಏನಂದಿದ್ಲು ಅನ್ಮಂತಿ, ಇನ್ನೊಂದು ಎರಡು ದಿನ ತಡಿ. ಹ್ಞೂ ನೋಡು, ಸುಮ್ಮನೆ ಹಂಗೆ ಮಾಡಿ, ನಿನ್ಗೆ ಇಷ್ಟಿಲ್ಲ ಅಂತ ಸುಮ್ಮನೆ ಯಾಕಿರ್ತಿ? ಹಂಗೆ ಮಾಡೋದು ನಾನು ನೋಡತಕ್ಕ ನೋಡಿ ನಾವೇ ಅಂತ ಅನ್ಸರ್ಸ ನಮ್ಮನ್ನಂತ ಹಾಳು ಮಾಡ್ತಾರೆ. ಹ್ಞೂ ಹಾಳು ಮಾಡಿ ಬೆಂಕಿ ಇಕ್ಕೇರ್ ಮನೆ ಆಡ್ರು. ಥೂ, ಅವ್ರ ಮ್ಯಾಗದ್ ಬಿದ್ದೋಗ ಹಾಳಾಗೋಗ, ನನ್ನ ಮಗುಗೆ ಏನು ಬರಲ್ವಿ, ಹಾಳಾಗಿ ಹೋಗ್ಬೇಕು ಮನೆ ಹಾಳ. ಹ್ಞೂ ಮ್ಯಾಗದ್ ಬಿದ್ದೋಗ್ಬೇಕು, ಹಾಳಾಗಿ ಹೋಗ್ಬೇಕು, ನಾಳಾಗಿ ಹೋಗ್ಬೇಕು. ನಾನು ಆಗ್ತಿರೋ ಅಂಥ ಶಾಪಕ್ಕೆ ಥೂ, ನನ್ನ ಗಂಡ ಅಂತ ಹೇಳ್ಕೊಂಬಕ್ ನಾಚಿಕೆ ಆಗುತ್ತೆ ನನಗೆ. ಹ್ಞೂ ಎಲ್ಲನ ಏನಾನ ಆಗಲ್ವೇ ಅಮ್ಮಂಗಾಗುತ್ತೆ ನನಗೆ. ಹ್ಞೂ ಅಷ್ಟು ಅನಿಸ್ತಾನೆ. ಹ್ಞೂ ನನ್ನ ಮೇಲೆ ಪ್ರೀತಿನೇ ಇಲ್ಲ ಬಿಡು. ನೋಡಿದ್ರಲ್ಲ ವೀಕ್ಷಕರು, ನನಗೆ ಎಷ್ಟು ಬೇಜಾರಾಯ್ತು ಅಂದ್ರೆ ಅಷ್ಟು ಬೇಜಾರಾಗೈತೆ. ಹ್ಞೂ ನನಗೇನು ಪ್ರೀತಿ ಸಿಗ್ತಾ ಇಲ್ಲ, ತುಂಬ ಬೇಜಾರಾಗ್ಬಿಟ್ಟೈತೆ ಒಂಥರ. ನನಗಂತೂ ಏನು ಮಾಡಬೇಕು ಏನು ಮಾತಾಡಬೇಕು ಅಂಬೋದೇ ಗೊತ್ತಾಗಲ್ಲ, ಅಷ್ಟು ಬೇಜಾರಾಗ್ಬಿಟ್ಟೈತೆ. ಹ್ಞೂ ತುಂಬ ಅನ್ನಿಸ್ತಾನೆ ಒಂಥರ, ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅದಕ್ಕೋಸ್ಕರ ನನಗೆ ಭಾಳ ಬೇಜಾರಾಗ್ಬಿಟ್ಟೈತಿ. ಥೂ, ಈ ಜೀವನನೇ ಬೇಡಪ್ಪ ಅನ್ನಿಸ್ಬಿಟ್ಟೈತಿ. ಹ್ಞೂ ಒಂದೊಂದ್ಸತಿ ಏ ಬಿಡು, ಏನು ಇವನೇ ಒಬ್ಬ ಅಲ್ಲ, ಇನ್ನೊಬ್ರನ್ನ ಮದುವೆ ಆಗಿ ಡೈವರ್ಸ್ ಕೊಟ್ಟು ನನಗೆ ನನಗಿಷ್ಟ ಆಗಂತವ್ರ ಮದುವೆ ಆಗಿ ಚೆನ್ನಾಗಿರ್ಬೋದು ಅಂತ ಒಂದು ಸತಿ ಅನಿಸುತ್ತೆ. ಏನು ಮಾಡ್ಬೇಕು, ನನ್ನ ಕಷ್ಟ ಯಾರು ಅರ್ಥ ಮಾಡ್ಕೊಂತಾರೆ? ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.